ಇದು ನಿಜವಾದಂತಹ ಹಕ್ಕಿ ಗೂಡಿದೆ, ಹೌದಾ?
ಹೌದು ರೀ.
ಇದು ಒಂದು ಪ್ರಕಾರದ ಗೂಡಿದೆ, ಇದೊಂದು ಪ್ರಕಾರದ ಗೂಡಿದೆ. ನೋಡ್ರಿ, ನಮ್ ಹಕ್ಕಿಗಳಿಗೆ ಕೈಗಳೇ ಇಲ್ಲ, ಬರೀ ಕೇವಲ ರೆಕ್ಕೆ ಏನು ಕೊಕ್ಕಿನಿಂದ ಮಾತ್ರ ಏನ್ ಮಾಡ್ತದ, ಇಂಥ ಒಂದೊಂದು ಹುಲ್ಲಿನ ಕಡ್ಡಿಗಳನ್ನ ತಂದು ಅದು ತನ್ನ ಗೂಡನ್ನ ಕಟ್ಟು. ಈ ಗೂಡಿನಾಗ ನಮ್ಗೆ ಏನ್ ಕಾಣಿಸ್ತದಂದ್ರ ಅದ್ರ ಒಂದು ಸೃಜನಶೀಲತೆಯನ್ನ ಕಾಣುತ್ತೆ. ಮತ್ ಜೊತೆಗೆ ಏನಪ್ಪಾ ಅಂದ್ರೆ ಒಬ್ಬ ದೊಡ್ಡ ತಂತ್ರಜ್ಞಾನ, ಅಂದ್ರೆ ಒಬ್ಬ ಏನಂತಾರೆ ಇಂಜಿನಿಯರಿಗೂ ಕೂಡ ಸಾಧ್ಯ ಇಲ್ಲ. ಈಗ ನಮ್ಮ ಮನುಷ್ಯರಿಗಂತೂ ಕೈಗಳದಾವ, ಕೈದಿಂದ ಎಂಥ ಬೇಕಂತ ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳನ್ನ ಕಟ್ಬೋದು. ಆದ್ರೆ ನಮ್ಮ ಹಕ್ಕಿಗಳಿಗೆ ಕೈಗಳೇ ಇಲ್ಲ. ಕೇವಲ ತನ್ನ ಬಾಯಿಯಲ್ಲಿ ಕೊಕ್ಕಿನಲ್ಲಿ ಹಿಡ್ಕೊಂಡ್ ಬಂದು ಏನ್ ಮಾಡ್ತದೆ, ಇಂಥ ಸುಂದರವಾದ ಗೂಡುಗಳನ್ನ ರಚನೆ ಮಾಡ್ತದ. ಮತ್ತಿದು ಯಾವಾಗ್ಲೂ ಏನಪ್ಪಾ ಅಂದ್ರ ಹಿಂಗ ರೆಂಬೆಯ ಕೊನೆಯ ಭಾಗದಲ್ಲಿ ಬಾಗಿರುವಂತಹ ಕಡೆಗೆ ಇಂಥವುಗಳನ್ನ ಕಟ್ಟಿರ್ತದ. ಮತ್ತ ತನ್ನ ಗೂಡುಗಳಿಗೆ ಆದಷ್ಟು ಒಳ್ಳೆ ರೀತಿಯಲ್ಲಿ ಅಲಂಕಾರವನ್ನ ಮಾಡಿರ್ತದ. ಅರ್ಥ ಆಯ್ತಾ?
ಹಾ ರೀ.
ನೋಡಿದ್ರೆ ಗೂಡು ಚಂದದನ, ನಾವು ಮಾಡ್ಬೋದು ಹೀಗೆ?
ಹಾ ರೀ. ಹಾ ರೀ. ಇಲ್ಲ ರೀ.
ಹೌದಾ?
ಹೌದು.
ತಕಡೆ ಹಿಂದಿಂದನು ತಗೋ ಸ್ವಲ್ಪ ಜಂಗಲ್.
ವಾವ್. ಕೊಕ್ಕೆಲಿ. ವಾವ್, ಹಕ್ಕಿಗಳು ಮನಿ ಗೂಡ ಎಷ್ಟ್ ಚಂದ ಅದ ನೋಡ್ರಿ ಹುಡುಗರೇ. ಚಂದ ಮಾಡ್ಯಾರಲ್ಲ.
ಎಷ್ಟ್ ಚಂದ.
ಈಗ ಇಲ್ಲಿ ಒಂದ್ ಬಾಗಿಲು, ಇಲ್ಲಿ ಒಂದ್ ಬಾಗಿಲು, ಈ ಕಡೆ ಅದಲ್ಲ ಹುಡುಗರೇ ಬಾಗಿಲು.
ಇಲ್ಲಿಂದ ಇಲ್ಲಿಂದ ತೆಳಗಿಂದ ಹೋಗಿ ಇಲ್ಲಿ ಮ್ಯಾಲಿಂದ ತಿಂದ್ ಬರ್ತಾರ. ಇಲ್ಲಿ ಒಳಗ್ ಹೋಗ್ರ ಒಂದ್ ಸಣ್ಣದ್ ರೂಮ್ ಅದ ಮತ್ತು ಸೀಕ್ರೆಟ್.
ವಾವ್, ಎಷ್ಟ್ ಚಂದ ಮಾಡಲ್ಲ ಇದು ಮುರಿಯಲ್ರಿ
ಎಷ್ಟ್ ಚಂದ ಅದ.
ಖರೆ ಬಿ ಎಷ್ಟ್ ಚಂದ ಮಾಡ್ಯಾರ.
ಮತ್ತೆ.
ನಮ್ಮ ಮನುಷ್ಯರಿಗೆ ಇದು ಮಾಡ್ಲಿಕ್ಕೆ ಬರಲ್ಲ, ಸಾಧ್ಯನೇ ಇಲ್ಲ.
ಮೇಡಮ್ ಅವ್ರ ಖರೇನೆ ಅಂತಾರಲ್ಲ, ಹಕ್ಕಿಗಳು ಇಂಜಿನಿಯರ್ ಆಗುತ್ತಾರ ಅಂತ.
ಆದ್ರೂ ಹಕ್ಕಿಗಳು
ಹಾ ರೀ.
ಮತ್ ಅದಕ್ ಬಿ ನೋಡ್ರಿ, ವಾವ್, ಅದು ಬಿ ಗೂಡ ಎಷ್ಟ್ ಚಂದ ಅದ, ಬೇರೆ ಬೇರೆ ಬರ.
ಹೌದು.
ಹೌದು ಹೌದು, ಎಷ್ಟ್ ಚಂದ ಅದ.
ಹೌದು, ಎಷ್ಟ್ ಚಂದ ಅದ ಇದು. ಒಳಗ ಗುಬ್ಬಿ ಇರ್ತದ.
ಏ ಖರೆ ಬಿ ಗುಬ್ಬಿಗಳು ಕೈ ಇರಲು ಏನಿಲ್ಲ, ಕೊಕ್ಕೆಯಲ್ಲಿ ಎಷ್ಟ್ ಚಂದ ಇದು ಗೂಡು ಮಾಡ್ತಾರಲ್ಲ.
ಏನಿರಲ್ಲ ಖರೆ. ಎಷ್ಟ್ ಚಂದ ಮಾಡ್ತಾರ ಇವು.
ವಾವ್.
ಹೌದು.
ಮನುಷ್ಯರಿಗೆ ಕೈ ಇದ್ರ ಆದ್ರ ದೊಡ್ಡ ದೊಡ್ಡ ಬಿಲ್ಡಿಂಗ್ ಮಾಡಕ್ ಸಾಧ್ಯ, ಖರೆ ಇದು ಮಾಡಕ್ ಸಾಧ್ಯ ಇಲ್ಲ.
ಹೌದು.
ಇಲ್ಲ. ಮತ್ತೆ ಎಷ್ಟು
ಹೌದು, ಇಷ್ಟೊಂದು ಮಾಡೋದು ಯಾರಿಗೂ ಬರಲ್ಲ, ಇಂಜಿನಿಯರ್ ಬಿ ಮಾಡಲ್ಲ.
ಖರೆ. ಹೌದು, ಖರೆ ಬಿ ಮೇಡಮ್ ಅವ್ರ ಖರೆ ಅಂದ. ಮತ್ ಡೆಕೋರೇಷನ್ ನೋಡ್ರಿ ಎಷ್ಟ್ ಚಂದ
ಮೇಡಮ್ ಕರೆ ಕರೆ ಹೇಳಲ್ಲ.
ಎಷ್ಟ್ ಚಂದ ಮಾಡ್ಯಾರ.
ಮಾಡ್ಯಾರ. ವಾವ್.
ಅರ್ಬಿ ಟುಕಡಿ ಏನ್ ಬಿ ಅದು ಇದು.
ಬಟ್ಟೆ ಮತ್ತು ಹತ್ತಿಯಲ್ಲಿ.
ಕರೆಕ್ಟ್ ಅದನ? ಲೆಸನ್ದಾಗ ಹೆಂಗದ ಹಂಗೆ ಅದಲ್ಲ?
ಹ್ಞೂ ರೀ.
ನೋಡ್ರಿ, ಇವಕ್ಕ ಕೈಗಳೇ ಇಲ್ಲ, ಬರೀ ಕೊಕ್ಕಿನಿಂದ ಮಾತ್ರ ಇಷ್ಟು ಚಂದ ಗೂಡ್ ಮಾಡಿರ್ತಾವ.
ಹಾ ರೀ.
ಮತ್ ಇದನ್ನ ನಾವ್ ಹಿಂಗೆ ಬಿಚ್ಚಬೇಕಂದ್ರೂ ಕೂಡ ಬಿಚ್ಚಲಿಕ್ಕೆ ಸಾಧ್ಯ ಇಲ್ಲ.
ಹಾ ರೀ. ಬಿಚ್ಚಲ್ರಿ. ಹೌದ್ರಿ.
ಜಾಲಿ.
ಇವು ಏನಪ್ಪಾ ಅಂತಂದ್ರ ತನ್ನ ಕುಟುಂಬದಗೋಸ್ಕರ ತನ್ನ ಸಂಸಾರವನ್ನ ನಡೆಸ್ಲಿಕ್ಕೆ ಇದು ಮಾಡ್ತದ.
कितना प्यारा आता मैडम कैमरा.
ಇದು ಹಕ್ಕಿ ಏನದಲ್ಲ, ಇದು ತನ್ನ ಮೊಟ್ಟೆಗೆ ಏನ್ ಮಾಡ್ತದ, ಕಾವು ಕೊಟ್ಟಿ ಮರಿ ಹೊರಗಡೆ ಬರುವ ಹಾಗೆ ಮಾಡ್ತದ. ಕೇವಲ ಸ್ಪರ್ಶ ಜ್ಞಾನ.
ಹಾ ರೀ. ಹಾ ರೀ.
ಅದಕ್ಕೆ ಲೇಖಕರು ಏನ್ ಹೇಳ್ಯಾರ, ನಾವು ಮನುಷ್ಯರಾದವರು ಈ ಪಕ್ಷಿಗಳಿಂದ ಸ್ಪರ್ಶ ಜ್ಞಾನದ ಒಂದು ಅಮೃತ ಸಂಜೀವಿನಿ ಅನ್ನುವಂಥದ್ದನ್ನ ಕಲ್ತ್ಕೋಬೇಕಾಗಿದೆ ಅಂತ ಹೇಳ್ಕೊಟ್ಟಾರ.
ಹೌದ್ರಿ.
ಇವು ಗೂಡುಗಳು ಏನವಲ್ಲ, ಇದು ಬಹಳ ನಿಗೂಢವಾದಂಥ ಪ್ರಪಂಚ. ಯಾವ ರೀತಿ ಕಟ್ತವ ಏನಿಲ್ಲ, ಇದು ಸ್ಥಳದ ಆಯ್ಕೆ, ಎಂಥ ಗಿಡ ಆಯ್ಕೆ ಮಾಡ್ಕೊಳ್ಳುತ್ತೆ, ಎಂಥ ಟೊಂಗೆಯನ್ನ ಆಯ್ಕೆ ಮಾಡ್ಕೊಳ್ಳುತ್ತೆ. ಯಾಕಂದ್ರೆ ಹಾವಾಗ್ಲಿ ಇಲಿಗಳಾಗ್ಲಿ ಬಂದು ಇವುಗಳ ಮೊಟ್ಟೆಗಳನ್ನ ತಿನ್ನಬಾರ್ದು. ಇವು ಮೊಟ್ಟೆ ಇರ್ತಾವಲ್ಲ, ಈ ಹಾವುಗಳು ಏನ್ ಮಾಡ್ತಾವ, ಬಂದು ಮೊಟ್ಟೆಗಳನ್ನ ತಿಂತಾವ.
ಹಾ ರೀ.
ಅದಕ್ಕೆ ಅದು ರಕ್ಷಣೆ ಮಾಡೋಗೋಸ್ಕರ ಏನ್ ಮಾಡ್ತದ ಹಕ್ಕಿ, ಈ ರೀತಿ ಗೂಡುಗಳನ್ನ ಕಟ್ತದ. ಇಡೀ ಜೀವನವನ್ನ ಈ ಗೂಡಿನಲ್ಲಿ ಏನದ, ನೋವದ, ನಲಿವದ, ಸಂತೋಷದ, ದುಃಖ ಅದ, ಹೌದಲ್ಲ, ಸಂಭ್ರಮದ.
ಹಾ ರೀ.
ಇಡೀ ಹಕ್ಕಿ ಏನ್ ಮಾಡ್ತದ ಅಂದ್ರೆ ಜೀವನದ ಪಾಠವನ್ನ ತನ್ನ ಮರಿಗಳಿಗೆ ಕಲಿಸ್ಕೊಡ್ತದೆ.
ಹೌದ್ರಿ.
ಅರ್ಥ ಆಯ್ತಾ?
ಹಾ ರೀ. ಮತ್ರಿ ಅಷ್ಟ್ ಬೇರೆ ಬೇರೆ ಡಿಸೈನ್ ರೀ ಅದು
ಬೇರೆ ಬೇರೆ
ಅದು
ಬೇರೆ ಇದು
ಹಲವು,
ಇದು ಕುಚುಕ್ ಅದ ರೀ, ಇದು ಶಣದದ ಖರೆ ಎಷ್ಟ್ ಚಂದ ಮಾಡ್ಯಾರ ರೀ.
ಬೇರೆ ರೀ. ಮನುಷ್ಯರ ಮನೆಗಪ್ಲೆ ರೀ ಡಿಸೈನ್ ಡಿಸೈನ್.
ಬಹಳಷ್ಟು ಬೇರೆ. ಮನುಷ್ಯರ ಮನಿಗಳು ಹೆಂಗ್ ನಾವು ಬೇರೆ ಬೇರೆ ಪ್ರಕಾರ ಕಟ್ತೀವಲ್ಲ, ಸೇಮ್ ಇವು ಹಕ್ಕಿಗಳು ಕೂಡ ಏನ್ ಮಾಡ್ತಾವ, ಪ್ರತಿಯೊಂದು ಹಕ್ಕಿಗಳ ಗೂಡು ಬೇರೆ ಬೇರೆ ಇರ್ತದ. ಆದ್ರೆ ವಿಶೇಷವಾಗಿ ಈಗ ಪಾರಿವಾಳ ಇರಬಹುದು ಅಥವಾ ಗಿಳಿ ಇರಬಹುದು, ಅವೆಲ್ಲದ್ರಗಿಂತ ನಮ್ದೇನ್ ಗುಬ್ಬಚ್ಚಿ ಅದಲ್ಲ, ಇವುಗಳ ಗೂಡೆ ಒಂದು ವಿಶೇಷವಾಗಿರ್ತದೆ.
ಹಾ ರೀ.
ಕೆಜಿ.
ಹಾಗಾಗಿ ಪೂರ್ಣಚಂದ್ರ ತೇಜಸ್ವಿ ಅವರು ಕೂಡ ಏನಪ್ಪಾ ಅಂದ್ರೆ ಈ ಹಕ್ಕಿಗಳ ಗೂಡುಗಳ ಬಗ್ಗೆ ಬಹಳಷ್ಟು ಕೃತಿಗಳನ್ನ ತನ್ನ ಪುಸ್ತಕಗಳಲ್ಲಿ
दिखती है.
ಬರೀ.
ದಾಖಲಿಸಿದ್ದಾರೆ. ಹೌದಾ? ಆ ನಂತರ ಪಕ್ಷಿ ಪ್ರೇಮಿ ಸಲೀಂ ಅಲಿ ಅಂತ ಹೇಳಿ ಕರಿತೀವಿ. ಅವರು ಈ ಪಕ್ಷಿಗಳ ಬಗ್ಗೆ, ಇವ್ರ ರೆಕ್ಕೆಗಳ ಬಗ್ಗೆ, ಇವ್ರ ಗೂಡುಗಳ ಬಗ್ಗೆ ಬಹಳ ಡೀಪ್ ಆಗಿ ಅಧ್ಯಯನ ಮಾಡಿ ಹೇಳ್ಯಾರ ಅವರು. ಅವ್ರ ನಂತರ KP Poornachandra Tejaswi.
Tejasvi.
ಈಗ ನಮ್ಮ ಲೇಖಕರು ಕೂಡ ನಿಮಗೆ ಎಷ್ಟು ಬೇಕೋ ಅಷ್ಟು ಒಳ್ಳೆ ರೀತಿಯಲ್ಲಿ ಏನಪ್ಪಾ ಅಂದ್ರೆ ಹಕ್ಕಿ ಯಾವ ರೀತಿ ಗೂಡು ಕಟ್ತದ, ಗೂಡಿನ ಉದ್ದೇಶವೇನು, ಅದನ್ನೆಲ್ಲ ಹೇಳೋದು.
ಹಾ ರೀ.
ಅರ್ಥ ಆಗ್ಯದಲ್ಲ?
ಹಾ ರೀ.
ಪಾಠ ಪ್ರತ್ಯಕ್ಷವಾಗಿ ನೋಡ್ದಂಗ ಆಯ್ತಾ ಗೂಡುಗಳು?
ಹಾ ರೀ.
ಎಲ್ಲರಿಗೂ ಇಷ್ಟ ಆಯ್ತಾ ಪಾಠ?
ಹಾ ರೀ, ಬಹಳ ಇಷ್ಟ ಆಯ್ತ್ರಿ.
ಗುಡ್.